ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು Heera cut piece centre wholesale ರೇಟಲ್ಲಿ ಸಿಗುತ್ತೆ ನಮಗಿಲ್ಲಿ ಬಟ್ಟೆಗಳು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಕಲೆಕ್ಷನ್ ಚೆನ್ನಾಗಿದೆ. ಡ್ರೆಸ್ ಟಾಪ್ಗಂತೂ ಒಳ್ಳೊಳ್ಳೆ ಬಟ್ಟೆಗಳು, ತುಂಬ ಚೆನ್ನಾಗಿ ಕಲರ್ಸ್ ಎಲ್ಲ ಇದೆ. ನಾನು ನಾನು ನನ್ನ ಫ್ರೆಂಡು ಹೋಗ್ಬಿಟ್ಟು ಅದೇ ನನ್ನ ಹತ್ರ ಕಲಿಯೋಕ್ಕೆ ಬರ್ತಿದ್ದಾರಲ್ಲ ಈಗ, ಅವರು ತೊಗೊಬೇಕು ತೊಗೊಬೇಕು ಡ್ರೆಸ್ ಟಾಪ್ಗಳು ಅಂತ ಹೇಳ್ತಿದ್ರು. ಆ ಹೋಗೋಣ ಅಂದ್ಬಿಟ್ಟು ಇವತ್ತು ತುಂಬ ಕೆಲಸ ಇತ್ತು ನಮಗೆ, ಹಂಗಾಗಿ ಹೋಗಿದ್ವಿ ನಾವು. ಹೋಗ್ಬಿಟ್ಟು ನೋಡಿ ಎಷ್ಟೊಂದು ಇದೆಲ್ಲ ಬ್ಲೌಸ್ ಪೀಸು, ಬ್ಲೌಸ್ ಪೀಸ್ ಬೇಕು.
ನೋಡಿ, ನಾವು ಡ್ರೆಸ್ ಪೀಸನ್ನು ತಗೋತ್ಕೊಂಬಂದು ಇದರೊಳಗೆ ಇದನ್ನು ಯಾರು ತಗೊಂಡಿದ್ದು ಅಂದರೆ ಚಂದು ಅಂದ್ಬಿಟ್ಟು ನನ್ನ ಹತ್ರ ಕಲಿಯೋಕ್ಕೆ ಬರ್ತಿದ್ದಾಳಲ್ಲ ಅವಳು, ಅವಳಿಗೆ ಅಂದ್ಬಿಟ್ಟು ಸೆಟ್ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು. ಇದು ಟಾಪು, ಇದು ಪ್ಯಾಂಟು. ಪ್ಯಾಂಟ್ ಪೀಸ್ ತುಂಬ ಚೆನ್ನಾಗೈತೆ, ಕಾಟನ್ನು, ಎರಡೂ ಕೂಡ ಕಾಟನ್ನೇನೆ. ಇದಕ್ಕೆ ನಾವು ಕೊಟ್ಟಿದ್ದು one fifty rupees per metre. ನಾವು ಎರಡು ಕಾಲು ಮೀಟರು ಟಾಪಿಗೆ ತೊಗೊಂಡು ಎರಡು ಮೀಟರು ಪ್ಯಾಂಟಿಗೆ ತೊಗೊಂಡಿದ್ದೀವಿ. ನಾನೀಗ ಟೈಲರಿಂಗ್ ಕ್ಲಾಸ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಕ್ಲಾಸಸ್ಗೂ ತೋರ್ಸೋಕ್ಕಾಗುತ್ತೆ ಅಂದ್ಬಿಟ್ಟು ಒಂದಷ್ಟು ಡ್ರೆಸ್ಸನ್ನು ಎತ್ಕೊಂಬಂದಿದ್ದೀವಿ. ಇದು ಒಂದು ಸೆಟ್ಟು ನಾವು ಕೊಟ್ಟಿದ್ದು ಟೋಟಲ್ ನೂರ ಅಲ್ಲ. ನೋಡಿ, ಇದು ಇನ್ನೊಂದು ಸೆಟ್ಟು, ಇದು ಕೂಡ ಚಂದುನೇ ತಗೊಂಡಿದ್ದು. ಇದನ್ನು ಮಿಕ್ಸ್ ಮ್ಯಾಚ್ ಮಾಡಿದ್ರು. ಅಂದರೆ ಇದು ತುಂಬ ಚೆನ್ನಾಗೈತೆ ಹೇಳ್ಬೇಕು ಅಂದರೆ, ಆದರೆ ಇಲ್ಲಿ ಏನೋ ಒಂಥರ ಕಾಣಿಸ್ತಾ ಐತೆ ಬ್ಲೌಸ್. ಇದು ಬಂದು ಡಾರ್ಕೇ ಇರೋದು, ಡಾರ್ಕ್ ಬ್ಲೂ ಐತೆ, ಡಾರ್ಕ್ ಬ್ಲೂ ಮಿಕ್ಸ್ ಮ್ಯಾಚ್ ಮಾಡಿ ಇದಕ್ಕೆ ಇದಕ್ಕೆ ಇದೇನಿದೆಯೋ ಇದು ಫ್ಲವರ್ಸ್ಗೆ ಆಗುತ್ತೆ ಅಂತ ತೆಗೆದುಕೊಂಡಿದ್ದೀವಿ. ಇದು ಕೂಡ ಚಂದುದೇನೇನೆ. ಇದು ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಫ್ರೆಂಡ್ಸ್ ಒಂದು ಸೆಟ್ಗೆ. ಪ್ಯಾಂಟು ಮತ್ತು ಇದನ್ನು ಸೇರಿಸಿದ್ರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ನನಗನ್ಸುತ್ತೆ ಏನು ಲೈನಿಂಗ್ ಕೂಡ ಅವಶ್ಯಕತೆ ಇಲ್ಲ ಅಂದರೆ ಕೊಟ್ಟರೆ ಕೊಟ್ಕೊಬೋದು, ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ನೋಡಿ, ಇದು ಇದು ಒಂದು ಫ್ಲವರ್ಸ್ ಇರೋದು, ಇದು ಕೂಡ ಸೇಮ್ ರೇಟೆ, ತುಂಬ ಸ್ಮೂತ್ ಆಗೈತೆ. ಇದು ನನಗೆ ಒಂದು ಸೆಟ್ಟು ಮತ್ತು ಚಂದುಗೆ ಒಂದು ಸೆಟ್ಟು. ಅಂದರೆ ಇಲ್ಲಿ ಒಂಥರ ಕಾಣಿಸ್ತಾ ಇದೆ ಹೇಳ್ಬೇಕು ಅಂದರೆ ತುಂಬ ಚೆನ್ನಾಗೈತೆ ಪ್ಯಾಂಟ್ ಪೀಸು. ಒಂಥರ ಮಂದಗೆ ಐತೆ, ತುಂಬ ತೆಳುವೇ ಇಲ್ಲ, ಮಂದಗೆ ಈ ಥರ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಇದು ಕಾಫಿ ಈ ಕಲರ್ ಏನಿತ್ತು ಇದಕ್ಕೆ ಅಂತ ತಂದಿದ್ದೀವಿ. ಇದಕ್ಕೆ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಪ್ಯಾಂಟನ್ನು ತಂದಿದ್ದೀವಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ನಾನು ನನಗೆ ಅಂದ್ಬಿಟ್ಟು ತಗೊಂಡೆ. ಇದು ಹೆಂಗೆ ತಗೊಂಡಿದ್ದೀನಿ ಅಂತ ಅಂದರೆ, ಚಂದು ನಿಂದು ಹ್ಞೂ ಇದನ್ನ ಹಾಕು, ಇದಕ್ಕೆ ಪ್ಯಾಂಟ್ ಹಾಕು.
ನಂದು ನಂದು
ತಗೊಂಡ್ಲಿಲ್ವಾ ನೀನು?
ವೈಟ್.
ಹಾಂ ಇಲ್ಲ, ಇದಕ್ಕೆ ಪ್ಯಾಂಟ್ ತಗೊಂಡ್ಲಿಲ್ಲ. ಎಲ್ಲ ಸೇಮ್ ರೇಟೆ, one fifty rupees per metre. ತುಂಬ ಲೆಂತ್ ಆಗಿದೆ ಇದು. ಮತ್ತು ಇದು ವೈಟ್ ಲೆಗ್ಗಿನ್ಸ್ ಹಾಕ್ತೀನಿ ಅಂದ್ಬಿಟ್ಟು ಚೆನ್ನಾಗಿರುತ್ತೆ ಟಾಪ್ಗೆ. ಇದಕ್ಕೆ ನಾವು ಲೈನಿಂಗ್ ಹಾಕ್ಲೇಬೇಕು, ಕಾಟನ್ ಲೈನಿಂಗು. ಎರಡು ಎಷ್ಟು ಮೀಟರ್? ಎರಡೂವರೆ ಇದೆಯಾ?
ಇಲ್ಲ, ಜಾಸ್ತಿ ಐತಿ ಇದು ಅಂತ ಫುಲ್ ಎರಡೂವರೆ ಮೀಟರ್ ಐತೆ ಅಂತ ಕೊಟ್ಟರು. ಇದು ಎರಡೂವರೆ ಮೀಟರ್ ಐತೆ, ಅಷ್ಟೇ ರೇಟ್ ತಗೊಂಡ್ರು, ಎರಡೂವರೆ ಮೀಟರ್ ಇದನ್ನು. ಇದಕ್ಕೆ ಪ್ಯಾಂಟ್ ತಗೊಂಡ್ಲಿಲ್ಲ ನಾವು. ನಾನು ಇಲ್ಲಿ ಇದು ರೆಡ್ಡು ನನಗೆ ತುಂಬ ಇಷ್ಟ ಅಂದ್ಬಿಟ್ಟು ಸೇಮ್ ಕ್ಲಾತಲ್ಲೇ ನಾನು ಪ್ಯಾಂಟಿಗೆ ಮತ್ತು ಟಾಪ್ಗೆ ಎರಡಕ್ಕೂ ಹೊಲ್ಸ್ಕೊಂಬಂದ್ಬಿಟ್ಟಿದ್ದೀನಿ. ಪ್ಲಾಜೋ ಹೊಲ್ಕೊತೀನಿ, ನಿಮಗೆ ಗೊತ್ತು. ನಾನು ಪ್ಲಾಜೋ ಮತ್ತು ಒಂದು top same colour mix match ಮಾಡ್ತೀನಿ. ಮತ್ತು ವೈಟ್ ಕಲರ್ದು ಇದನ್ನ ಹಾಕ್ಬೋದು, ಏನನ್ನ ಹಾಕ್ಬೋದು, ದುಪಟ್ಟ ಹಾಕ್ಬೋದು, ಚೆನ್ನಾಗಿರುತ್ತೆ. ನಾನು ಲೂಸ್ ಪ್ಯಾಂಟ್ ಯಾವಾಗೂ ಹಾಕಂದ್ರೆ ಇದು ನನಗೆ ಅಂತ ತಗೊಂಡಿದ್ದು. ಮತ್ತು ಇದು ಕೂಡ ನನಗೆ ಸೇಮ್, ಚಂದು ನಾನು ಇಬ್ಬರೂ ಒಂದೇ ಒಂದೇ ಥರ ತಗೊಂಡ್ವಿ. ಕ್ಲಾತ್ ತುಂಬ ಚೆನ್ನಾಗೈತಿ ಇದು, ನೋಡ್ತಾ ಇರ್ಬೋದು ಈ ಥರ. ಬೇಕು ಅಂದರೆ ಇದರಲ್ಲೂ ಕೂಡ ಟಾಪ್ ಹೊಲ್ಕೊಬೋದು. ಇದಕ್ಕೆ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಆದರೆ ಇಲ್ಲಿ ವಿಡಿಯೋದಲ್ಲಿ ಹಂಗೆ ಕಾಣಿಸ್ತಾ ಇಲ್ಲ, ಮ್ಯಾಚ್ ಆಗೋ ಥರ ಕಾಣಿಸ್ತಾ ಇಲ್ಲ. ಆದರೆ ನೋಡೋದಕ್ಕೆ ಸೇಮ್ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗುತ್ತೆ. ನಾವು ಇದಕ್ಕೆ ಮ್ಯಾಚ್ ಮಾಡಿಕೊಂಡು ತಂದಿದ್ದೀವಿ. ಇದೊಂದು ಸೆಟ್ಟು ನಾನು ತಗೊಂಡಿದ್ದು ಎರಡೇ, ಆದರೆ ಚಂದು ಬಂದು ನಾಲ್ಕು ಸೆಟ್ ತಗೊಂಡ್ರು. ಮತ್ತು ಇದು ಬಂದು ಗೋಲ್ಡ್ ಕಲರ್ದು ಒಂದು ಸ್ವಲ್ಪ ಬಟ್ಟೆ ಖಾಲಿ ಆಗಿತ್ತು ಅಂದ್ಬಿಟ್ಟು ಇದೊಂದು ಸ್ವಲ್ಪ ಕಾಪರು ಸ್ವಲ್ಪ ತಂದಿದ್ದೀನಿ ಅಷ್ಟೇ, ಜಾಸ್ತಿ ಏನು ತರಲಿಲ್ಲ. ಮೂರೇ ಮೂರೇ ಕಲರ ಕೊಟ್ಟಿದ್ದು, ನಾಲ್ಕು ಕಲರ್ ಇಲ್ಲ ಅಲ್ವಾ, ಇನ್ನೊಂದು ಐತಾ?
ಇನ್ನೊಂದಿದೆ ಇನ್ನೊಂದಿದೆ.
ನಾಲ್ಕು ಕಲರ್ ತೊಗೊಂಬಂದೆ ನಾನು. ಇದೊಂದು ಸ್ವಲ್ಪ ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಇದೆರಡು ಮೀಟರು, ಇದೊಂದೇ ಮೀಟರ್, ಇದೊಂದು ಮೀಟರ್ ತಂದಿದ್ದೀನಿ. ಇವೆರಡನ್ನೂ ಕೂಡ ಎರಡೆರಡು ಮೀಟರು ತೊಗೊಂಬಂದಿದ್ದೀನಿ. ಇದು ಹಸ್ರು ಕಲರು ಹೇಳ್ಬೇಕು ಅಂದರೆ ಇದು ಹಸ್ರು, ಒಂದು ಸ್ವಲ್ಪ ಹಸ್ರು ಇದೆ, ಗೊತ್ತಾಗಲ್ಲ ನಿಮ್ಗೆ ಅಷ್ಟೇನೆ. ಹಸ್ರು ಕಲರಲ್ಲಿ ಗೋಲ್ಡಿಶ್ ಇದೆ. ತುಂಬ ಕಲರ್ಸ್, ತೊ ಎಂಬತ್ತು ಕಲರ್ ಇದೆಯಂತೆ ಫ್ರೆಂಡ್ಸ್, ಎಂಬತ್ತು ಕಲರ್ ಇದೆ ಈ ಈ ಬಟ್ಟೆನಲ್ಲಿ. ನೀವು ಹೋದರೆ ಎಂಬತ್ತು ರೂಪಾಯಿ ಅಂತೆ ಪರ್ ಮೀಟರ್. ಈಗ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಅಂದರು ನಂಗೆ ಗೊತ್ತಿಲ್ಲ, ನೀವು ಹೋಗಿ ಕೇಳಿ. ಇನ್ನೊಂದು ಸ್ವಲ್ಪ ಇನ್ನೊಂದು ಹತ್ತು ರೂಪಾಯಿ ಕಡಿಮೆ ಹಾಕ್ಕೊಡ್ಬೋದು, ಎಪ್ಪತ್ತು ರೂಪಾಯಿಗೆ ಹಾಕ್ಕೊಡ್ಬೋದು, ಹೋಗಿ ಕೇಳಿ. ನೋಡಿದ್ರಲ್ವ ಫ್ರೆಂಡ್ಸ್ ಈ ವಿಡಿಯೋನ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದೊಂದು ಲೈಕನ್ನು ಮಾಡಿ. Thank you friends.